ಮೊದಲನೆಯ ಪ್ರಶ್ನೆ ಹೇಗಿದೆ ಸ್ನೇಹಿತರೆ, ಚಾಡಿಕೋರ ಎಂಬುದು ಯಾವ ನಾಮವಾಗಿದೆ? ತದ್ಧಿತಾಂತ, ಕೃದಂತ, ಭಾವನಾಮ, ಕೃದಂತ ಭಾವ. ಚಾಡಿಕೋರ ಎಂಬುದು ತದ್ಧಿತಾಂತವಾಗಿದೆ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೀವು ಬುದ್ಧಿವಂತರಾಗಿ ಬಾಳಿ. ಇಲ್ಲಿ ಬುದ್ಧಿವಂತರಾಗಿ ಎಂಬುದು ಏನಾಗಿದೆ? ನಾಮಪದ, ಕ್ರಿಯಾಪದ, ಕ್ರಿಯಾವಿಶೇಷಣ, ಭಾವನಾಮ. ಇಲ್ಲಿ ಬುದ್ಧಿವಂತರಾಗಿ ಎನ್ನುವುದು ಕ್ರಿಯಾ ವಿಶೇಷಣವಾಗಿದೆ. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ಪ್ರಶ್ನೆ ಸಂಖ್ಯೆ ಮೂರು, ಹಗಲುಗನಸು. ಹಗಲು ಕನಸು ಎಂಬುದು ಯಾವ ಸಮಾಸವಾಗಿದೆ? ಕರ್ಮಧಾರಯ, ಆಂಸಿ, ತತ್ಪುರುಷ, ದ್ವಿಗು. ಹಗಲು ಕನಸು ಎಂಬುದು ಯಾವ ಸಮಾಸವಾಗಿದೆ ಅಂತಂದರೆ ತತ್ಪುರುಷ ಸಮಾಸವಾಗಿದೆ. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ಕರುಣಾಳು ಬಾ ಬೆಳಕೆ ಮುಸುಕಿದೀನಿ ಮಬ್ಬಿನಲ್ಲಿ ಎಂದ ಕವಿ ಯಾರು? B M Shri, Tinam Shri, K S Narasimhaswamy, Kuvempu. ಕರುಣಾಳು ಬಾ ಬೆಳಕೆ ಮುಸುಕಿದೀನಿ ಮಬ್ಬಿನಲ್ಲಿ ಅಂತ ಹೇಳಿದ ಕವಿ ಬಿ ಎಂ ಶ್ರೀ ಅವರು. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ಕಣ್ವ ಮಹಾಮುನಿಗಳ ಸಾಕು ಮಗಳು ಯಾರು? ರಾಧೆ, ಗಿರಿಜಾ, ದ್ರಾಕ್ಷಾಯಣಿ, ಶಕುಂತಲೆ. ಕಣ್ವ ಮಹಾಮುನಿಗಳ ಸಾಕು ಮಗಳು ಶಕುಂತಲೆ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ಗೀಗಿ ಪದದ ಮೇಳದಲ್ಲಿ ಎಷ್ಟು ಜನ ಗಾಯಕರಿರುತ್ತಾರೆ? ಎರಡರಿಂದ ಮೂರು, ಮೂರರಿಂದ ನಾಲ್ಕು, ನಾಲ್ಕರಿಂದ ಐದು, ಐದರಿಂದ ಆರು. ಗೀಗಿ ಪದದ ಮೇಳದಲ್ಲಿ ಮೂರರಿಂದ ನಾಲ್ಕು ಜನ ಗಾಯಕರಿರುತ್ತಾರೆ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ತಿರುಮಲೆ ರಾಜಮ್ಮನವರ ಕಾವ್ಯನಾಮ ಯಾವುದು? ಪಾರ್ವತಿ, ಭಾವನಾ, ಚಂದನ, ಭಾರತಿ. ತಿರುಮಲೆ ರಾಜನ್ ರಾಜಮ್ಮನವರ ಕಾವ್ಯನಾಮ ಭಾರತಿ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ದೇವರಗುಂಡಿ ಜಲಪಾತವು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ತುಮಕೂರು, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ. ದೇವರಗುಂಡಿ ಜಲಪಾತವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ರನ್ನನ ಕುಲಕಸುಬು ಯಾವುದು? ಕಲ್ಲು ಒಡೆಯುವುದು, ವ್ಯಾಪಾರ ಮಾಡುವುದು, ಬಳೆ ಮಾರುವುದು, ಹಣ್ಣು ಮಾರುವುದು.
ರನ್ನನ ಕುಲಕಸುಬು ಯಾವುದಪ್ಪ ಅಂತಂದರೆ ಬಳೆ ಮಾರುವುದು. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ಇದು ಶ್ರೀಕೃಷ್ಣ ಆಲನಹಳ್ಳಿಯವರ ಕಾವ್ಯ ಕಾವ್ಯವಾಗಿದೆ. ಅಣ್ಣನ ಹಾಡು, ರೈತರ ಹಾಡು, ಮಣ್ಣಿನ ಹಾಡು, ಸೊಸೆಯ ರಾಗ. ಇದಕ್ಕೆ ಸರಿಯಾದಂಥ ಉತ್ತರ ಆಯ್ಕೆ ಮೂರು, ಮಣ್ಣಿನ ಹಾಡು. ಶ್ರೀಕೃಷ್ಣ ಆಲನಹಳ್ಳಿಯವರ ಕಾವ್ಯ ಮಣ್ಣಿನ ಹಾಡು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಎಂದು ಹೇಳಿದ ಕವಿ ಯಾರು? ಕೆ ಎಸ್ ನರಸಿಂಹಸ್ವಾಮಿ, ಚನ್ನವೀರ ಕಣವಿಯವರು, ತರಾಸು ಅವರು, ಡಿ ವಿ ಜಿ ಅವರು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಎಂದು ಹೇಳಿದ ಕವಿ ಡಿ ವಿ ಜಿ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ಸ್ನೇಹಿತರೆ, ಮನೆಗೋದ್ರೆ ಮಜ್ಜಿಗೆ ಕೊಡದೋಳು ಹೇಳಿ ಕಳಿಸಿದರೆ ಏನು ಕೊಟ್ಟಾಳ ಅಂತೇಳಿ ಕೇಳಿದ್ದಾರೆ. ಮೊಸರು, ಹಾಲು, ಬೆಣ್ಣೆ, ತುಪ್ಪ. ಮನೆಗೆ ಹೋದರೆ ಮಜ್ಜಿಗೆ ಕೊಡದೋಳು ಹೇಳಿ ಕಳಿಸಿದರೆ ಹಾಲು ಕೊಟ್ಟಾಳ ಅಂತಕ್ಕಂಥ ಸರಿಯಾದಂಥ ಉತ್ತರ. ಆಯ್ಕೆ ಎರಡು ಸರಿ ಉತ್ತರವಾಗಿದೆ. ಎರಕ ಪದದ ವಿರುದ್ಧ ಪದ ಯಾವುದು? ಪ್ರೀತಿ, ರಾಗ, ಚರಕ, ದ್ವೇಷ. ಎರಕ ಪದದ ವಿರುದ್ಧ ಪದ ದ್ವೇಷ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ಕಲಬೋರನ ಎಂಬ ಪದವಿರುವ ಶಾಸನ ಯಾವುದು? ಶ್ರವಣಬೆಳಗೊಳ ಶಾಸನ, ಹಲ್ಮಿಡಿ ಶಾಸನ, ಬಾದಾಮಿ ಶಾಸನ, ಚಿತ್ರದುರ್ಗದ ಶಾಸನ. ಕಲಬೋರನ ಎಂಬ ಪದವಿರುವ ಶಾಸನ ಹಲ್ಮಿಡಿ ಶಾಸನ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ಅವನ ಜಾಣತನ ನನ್ನ ಹತ್ತಿರ ನಡೆಯದು. ಈ ವಾಕ್ಯದಲ್ಲಿ ಜಾಣತನ ಎಂಬುದು ಏನಾಗಿದೆ? ತದ್ಧಿತಾಂತವ್ಯಯ, ತದ್ಧಿತಾಂತ ನಾಮ, ತದ್ಧಿತಾಂತ ಭಾವನಾಮ, ತದ್ಧಿತಾಂತ ನಾಮ ಯಾವುದೂ ಅಲ್ಲ. ಈ ವಾಕ್ಯದಲ್ಲಿ ಜಾಣತನ ಎಂಬುದು ತದ್ಧಿತಾಂತ ಭಾವನಾಮವಾಗಿದೆ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ಕೊಂದನು ಕ್ರಿಯಾಪದದ ಮೂಲ ರೂಪ ಯಾವುದು? ಕೊಲ್ಲು, ಕೊಡು, ಕೊಂದ, ಕೊಂದಿತು. ಕೊಂದನು ಕ್ರಿಯಾಪದದ ಮೂಲ ರೂಪ ಕೊಲ್ಲು. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ಹೀಗಿದೆ. ಖಾನಾವಳಿ ಪದ ಈ ಭಾಷೆಯದ್ದಾಗಿದೆ. ಕೊಂಕಣಿ, ಗುಜರಾತಿ, ಮರಾಠಿ, ಕನ್ನಡ.
ಖಾನಾವಳಿ ಯಾವ ಭಾಷೆಯ ಪದವಾಗಿದೆಯಪ್ಪ ಅಂತಂದರೆ ಮರಾಠ ಭಾಷೆಯ ಪದ ಆಗಿದೆ, ಮರಾಠಿ. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ದುರ್ಬಲ ಪದದ ವಿರುದ್ಧ ಪದ ಯಾವುದು? ಸಬಲ, ನಿರ್ಬಲ, ಬಲಬಲ, ನಿರ್ಮಲ. ಇಲ್ಲಿ ದುರ್ಬಲ ಪದದ ವಿರುದ್ಧ ಪದ ಸಬಲ. ಆಯ್ಕೆ ಎ ಸರಿಯಾದಂಥ ಉತ್ತರ. ಅಪರಾಧಿ ಪದದ ವಿರುದ್ಧ ಪದ ಯಾವುದು? ಕಪರಾಧಿ, ನಿರಪರಾಧಿ, ನಿರುಪರಾಧಿ, ನಿರಾಪರಾಧಿ. ಅಪರಾಧಿ ಪದದ ವಿರುದ್ಧ ಪದ ನಿರಪರಾಧಿ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ವಿಖ್ಯಾತ ಪದದ ವಿರುದ್ಧ ಪದ ಯಾವುದು? ನಖ್ಯಾತ, ಖ್ಯಾತ, ಕುಖ್ಯಾತ, ಅವಿಖ್ಯಾತ. ವಿಖ್ಯಾತ ಪದದ ವಿರುದ್ಧ ಪದ ಕುಖ್ಯಾತ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಸುಯೋಗ ಪದದ ವಿರುದ್ಧ ಪದ ಯಾವುದು? ಸವಿಯೋಗ, ವಿಯೋಗ, ಆಯೋಗ, ಅನುಯೋಗ. ಸುಯೋಗ ಪದದ ವಿರುದ್ಧ ಪದ ವಿಯೋಗ. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ವೃದ್ಧಿ ಪದದ ವಿರುದ್ಧ ಪದ ಯಾವುದು? ಪ್ರಗತಿ, ಕ್ಷಯ, ಸಮೃದ್ಧಿ, ಅಭಿವೃದ್ಧಿ. ವೃದ್ಧಿ ಪದದ ವಿರುದ್ಧ ಪದ ಕ್ಷಯ. Option B is the right answer. ಇಪ್ಪತ್ತ್ಮೂರನೇ ಪ್ರಶ್ನೆಗಿದೆ ಸ್ನೇಹಿತರೆ, ಹೇಡಿ ಪದದ ವಿರುದ್ಧ ಪದ ಯಾವುದು? ಧೈರ್ಯವಂತ, ಬುದ್ಧಿವಂತ, ಶಕ್ತಿವಂತ, ಶೂರ. ಹೇಡಿ ಪದದ ವಿರುದ್ಧ ಪದ ಶೂರ. ಆಯ್ಕೆ ಡಿ ಸರಿಯಾದಂಥ ಉತ್ತರ. ಅಶುಭ್ರ ಪದದ ವಿರುದ್ಧ ಪದ ಯಾವುದು? ಬಿಳಿಯಲ್ಲದ ಶುಭ್ರ, ಶುಭವಲ್ಲದ ಶುದ್ಧ. ಅಶುಭ್ರ ಪದದ ವಿರುದ್ಧ ಪದ ಶುಭ್ರ. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಸ್ನೇಹಿತರೆ, ಇಪ್ಪತ್ತೈದನೇ ಪ್ರಶ್ನೆ, ಸದಾಚಾರ ಪದದ ವಿರುದ್ಧ ಪದ ಯಾವುದು? ಕಾಟಾಚಾರ, ದುರಾಚಾರ, ಕುವಿಚಾರ, ಅವಿಚಾರ. ಸದಾಚಾರ ಪದದ ವಿರುದ್ಧ ಪದ ದುರಾಚಾರ. ಆಯ್ಕೆ ಬಿ ಸರಿಯಾದಂಥ ಉತ್ತರ. ವಚನೀಯ ಪದದ ವಿರುದ್ಧ ಪದ ಯಾವುದು? ಅನಿರ್ವಚನೀಯ, ನಿರ್ವಚನ, ಅವಾಚನೀಯ, ಶೋಚನೀಯ. ವಚನೀಯ ಪದದ ವಿರುದ್ಧ ಪದ ಯಾವುದಪ್ಪ ಅಂತಂದರೆ ಅನಿರ್ವಚನೀಯ. ಆಯ್ಕೆ ಎ ಸರಿಯಾದಂಥ ಉತ್ತರ.
ಇಪ್ಪತ್ತೇಳನೇ ಪ್ರಶ್ನೆ ಇದೆ ಸ್ನೇಹಿತರೆ, ರಚನೆ ಪದದ ವಿರುದ್ಧ ಪದ ಯಾವುದು? ಸುರಚನೆ, ಅರಚನೆ, ವಿರಚನೆ, ನಿರಚನೆ. ರಚನೆ ಪದದ ವಿರುದ್ಧ ಪದ ಯಾವುದಪ್ಪ ಅಂತಂದರೆ ವಿರಚನೆ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ವಿಸ್ತಾರ ಪದದ ವಿರುದ್ಧ ಪದ ಯಾವುದು? ಸಂಕ್ಲಿಷ್ಟ, ವಿಸ್ತೀರ್ಣ, ಸಂಕೇಶ, ಸಂಕ್ಷಿಪ್ತ. ವಿಸ್ತಾರದ ವಿರುದ್ಧ ಪದ ಸಂಕ್ಷಿಪ್ತ. ಆಯ್ಕೆ ಡಿ ಸರಿಯಾದಂಥ ಉತ್ತರ. ಉನ್ನತ ಪದದ ವಿರುದ್ಧ ಪದ ಯಾವುದು? ಶ್ರೇಷ್ಠವಿಲ್ಲದ, ಎತ್ತರವಲ್ಲದ, ಅಸಮ್ಮತ, ಅವನತ. ಉನ್ನತ ಪದದ ವಿರುದ್ಧ ಪದ ಅವನತ. ಆಯ್ಕೆ ಡಿ ಸರಿಯಾದಂಥ ಉತ್ತರ. ಅಂತರ್ವಾಣಿ ಪದದ ವಿರುದ್ಧ ಪದ ಯಾವುದು? ಹೊರವಾಣಿ, ದೂರ್ವಾಣಿ, ಬಹಿರ್ವಾಣಿ, ಒಳಗಿನ ವಾಣಿ. ಅಂತರ್ವಾಣಿ ಪದದ ವಿರುದ್ಧ ಪದ ಬಹಿರ್ವಾಣಿ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಸಂಸ್ಕೃತ ಪದದ ವಿರುದ್ಧ ಪದ ಯಾವುದು? ಸುಸಂಸ್ಕೃತ, ಅಕೃತ, ಅಸಂಸ್ಕೃತ, ಪ್ರಕೃತ. ಸಂಸ್ಕೃತ ಪದದ ವಿರುದ್ಧ ಪದ ಅಸಂಸ್ಕೃತ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಕೊರತೆ ಪದದ ವಿರುದ್ಧ ಪದ ಯಾವುದು? ಅಗತ್ಯತೆ, ಹೆಚ್ಚಳ, ಅಪೂರ್ಣ, ಅಭಾವ. ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಸ್ಟಡಿ ಕೇರ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕೊರತೆ ಪದದ ವಿರುದ್ಧ ಪದ ಹೆಚ್ಚಳ. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಸ್ನೇಹಿತರೆ, ಇಷ್ಟೊತ್ತು ತಾಳ್ಮೆಯಿಂದ ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಧನ್ಯವಾದಗಳು. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.